ಈ ಯೋಗನ ಎಲ್ಲಿ ಮಾಡ್ಬೋದು, ಯಾವ ರೀತಿ ವಾತಾವರಣದಲ್ಲಿ, ಇದೇ ವಾತಾವರಣದಲ್ಲಿ ಮಾಡಬೇಕಾ ಅಥವಾ ಎಲ್ಲಿ ಬೇಕಾದ್ರೂ ಮಾಡ್ಬೋದಾ? ತಮ್ಮ ಸಲಹೆ ಏನು ಸರ್?
ವಾತಾವರಣ ಅನ್ನೋದಕ್ಕಿಂತಲೂ ಇಲ್ಲಿ ಬರೀ ಯೋಗ ಅಷ್ಟೇ ಮಾಡಿದ್ರೆ ಸಾಕಾಗಲ್ಲ, ಅದ್ರ ಜೊತೆಯಲ್ಲಿ ಏನು ಬೇಕು ಅನ್ನೋದನ್ನು ನಾವು ಸ್ವಲ್ಪ ತಿಳ್ಕೊಂಡ್ರೆ ಇನ್ನೂ ಒಳ್ಳೆಯದಾಗುತ್ತೆ. ವಾತಾವರಣದಲ್ಲಿ ಋಷಿಮುನಿಗಳ ಪ್ರಕಾರ ಒಳ್ಳೆ ಕಾಡು ಮೇಡಲ್ಲಿ ಏಕಾಂತ ಪ್ರಾಂತ್ಯ ಪ್ರದೇಶ ಅಂತ ಹೇಳ್ತಾರೆ. ಇವತ್ತಿನ ದಿವಸ ಕಾಡು ಮೇಡಲ್ಲೂ ಆಗಲ್ಲ, ಅಷ್ಟೊಂದು ಏಕಾಂತತೆ ಸಿಗಲ್ಲ. ಆದಷ್ಟು ಸ್ಟುಡಿಯೋಗಳಲ್ಲಿ ಅಥವಾ ಒಂದು ಯೋಗ ಕೇಂದ್ರಗಳು ಅಂತ ಸಪ್ರೇಟ್ ಇದ್ದಾಗ ಅಲ್ಲಿ ಮಾಡೋದೇ ಒಳ್ಳೆಯದು. ಇದು ಒಂದು ಇಂಡೋರ್, ಔಟ್ಡೋರು ಆಗಲ್ಲ. ಔಟ್ಡೋರು ನಾವು ಕಾಡುಗಳಲ್ಲಿ ಮಾಡ್ಬೋದು, ಆದರೆ ಆ ಥರದ ವಾತಾವರಣ ಇಲ್ಲಿಲ್ಲ. ನಾವೆಲ್ಲ ಒಂದು ಇಂಡೋರ್ ಅಂತಂದಾಗ ಒಂದು 4 ಗೋಡೆಗಳ ಮಧ್ಯೆ ಒಳ್ಳೆ ಆ ಗಾಳಿ ಬೆಳಕು ಇರುವಂಥ ಜಾಗದಲ್ಲಿ ಸ್ವಲ್ಪ ಶಬ್ದರಹಿತವಾಗಿ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸುವಂಥ ಪ್ರದೇಶದಲ್ಲಿ ಮೆತ್ತನೆಯ ಒಂದು ಬಟ್ಟೆ ಅಥವಾ ಜಮಖಾನೆ ಅಥವಾ ಒಂದು ಮ್ಯಾಟಿನ ಮೇಲೆ ನಾವು ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ನನ್ನ ಭಾವನೆ.
ಯೋಗ ಅಂದರೆ ಆಸನ ಅಷ್ಟೇನಾ?
ಖಂಡಿತ. ಈಗ ಅದಕ್ಕೆ ಒಳ್ಳೆ ಉದಾಹರಣೆ ಏನಂದರೆ, ನಾವೆಲ್ಲ ಅಭ್ಯಾಸ ಮಾಡ್ತಾ ಇರೋದು ಪತಂಜಲಿ ಯೋಗ. ಯಾಕಂದರೆ ಯೋಗವನ್ನು ಒಂದು 4 ಮಾರ್ಗಗಳಲ್ಲಿ ಮಾಡಬಹುದು ಅಂತ ವಿವೇಕಾನಂದರು ಹೇಳಿದ್ದಾರೆ. ಅದನ್ನು ಒಂದು ಭಾಗ ಸಹ ಮಾಡಿದ್ದಾರೆ. ಭಕ್ತಿ ಯೋಗ, ಕರ್ಮಯೋಗ, ಜ್ಞಾನಯೋಗ, ರಾಜಯೋಗ ಅಂತ. ನಾವು ಅಭ್ಯಾಸ ಮಾಡ್ತಿರೋದು ರಾಜಯೋಗ. ಇಲ್ಲಿ ಭಕ್ತಿ ಯೋಗ, ಕರ್ಮಯೋಗ, ಜ್ಞಾನಯೋಗ ಅದು ಸಪ್ರೇಟ್ ವಿಚಾರ ಆಗುತ್ತೆ. ನಮ್ಮ ಅಭ್ಯಾಸದ ಬಗ್ಗೆ ನಾನು ಅಷ್ಟೇ ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಆ ರಾಜಯೋಗನ ಅಷ್ಟಾಂಗ ಯೋಗ ಅಂತಲೂ ಕರಿತೀವಿ ಅಥವಾ ಪತಂಜಲಿ ಯೋಗ ಅಂತಲೂ ಕರಿತೀವಿ. 8 ಮೆಟ್ಟಲಿರುವಂಥ ಈ ಒಂದು ರಾಜಯೋಗ ಅಥವಾ ಅಷ್ಟಾಂಗ ಯೋಗವನ್ನು 8 ಭಾಗಗಳಾಗಿ ವಿಂಗಡಿಸಿದ್ದಾರೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ. ಇದು ಮೋಕ್ಷಕ್ಕೆ 8 ಮೆಟ್ಟಿಲಿದ್ದಾಗೆ. ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ 18 ಮೆಟ್ಟಿಲು ಅಂತ ಹೇಗೆ ಒಂದು ಶ್ರೇಷ್ಠ ಅಂತ ಇಟ್ಟವರು, ಯೋಗದಲ್ಲಿ 8 ಮೆಟ್ಟಿಲನ್ನು ಅದರಲ್ಲೂ ವಿಶೇಷವಾಗಿ ಈ ಒಂದು ಪತಂಜಲಿ ಯೋಗದಲ್ಲಿ ಇಟ್ಟವ್ರೆ. ನಾವು ಯೋಗವನ್ನು ಮಾಡಬೇಕಾದ್ರೆ ಅದಕ್ಕೆ ಪೂರಕವಾದಂಥ ವಾತಾವರಣ ಅದು ತುಂಬ ಶ್ರೇಷ್ಠ. ಆದರೆ ಜನ ಆ ಒಂದು ವಾತಾವರಣಕ್ಕೆ ತಕ್ಕಾಗೆ ಎಲ್ಲರೂ ಬರಲ್ಲ.
ಸಾಮಾನ್ಯ ಜನ ಮೊದಲು ಯೋಗಾಸನ ಮಾಡೋಣ ಅಂತ ಬರ್ತಾರೆ. ಆ ಯೋಗಾಸನ ಮಾಡೋದ್ರ ಮುಖಾಂತರ ಅವರ ದೇಹದ ಭಂಗಿಯನ್ನು ಸ್ವಲ್ಪ ಬೆಂಡ್ ಮಾಡಿ ಅವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸುಧಾರಣೆ ಸಿಕ್ತು ಅಂತಂದಾಗ ಅವರ ಮನಸ್ಸು ಪಾಸಿಟಿವ್ ಆಗುತ್ತೆ. ಆ ಸಕಾರಾತ್ಮಕ ಗುಣ ಇದ್ದಾಗ ಆವಾಗ ನಾವು ಯಮ ನಿಯಮಗಳನ್ನು ಅವರಿಗೆ ತಿಳಿಸ್ತೀವಿ. ಯಮ ಏನು ಹೇಳುತ್ತೆ, ಅದರಲ್ಲಿ ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಅಂತ 5 ಅಂಶಗಳನ್ನು ಹೇಳ್ತದೆ. ವ್ಯಕ್ತಿ ಸಮಾಜದಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ತೋರಿಸುವಂಥದ್ದೇ ಆ ಯಮ ಪಂಚಕಗಳು. ಅವನು ಹಿಂಸಾವಾದಿನ ಅಲ್ಲ, ಅಹಿಂಸೆಯಿಂದ ಇರಬೇಕು, ಸತ್ಯವಾಗಿರಬೇಕು, ಹೇಳಿದ ತಕ್ಕಂಗೆ ನಡೀತಾನ, ಮಾತಕ್ಕೆ ನಡೀತಾನ, ಅದು ನಮ್ಮಲ್ಲಿ ಇರಬೇಕು. ಅಸ್ಥೇಯ ಅಂದರೆ ಬೇರೆಯವರ ಒಂದು ವಸ್ತುವಿಗೆ ಅಂದರೆ ಪ್ಯಾಸಿವ್ ಇನ್ವಾಯ್ಸ್ಗೆ ಆಸೆ ಪಡ್ತಾನ ವ್ಯಕ್ತಿ, ದುರಾಸೆ ಇದೆಯಾ, ಆ ವ್ಯಕ್ತಿಗೂ ಸಹ ಯೋಗ ಅಷ್ಟೊಂದು ಲಭಿಸಲ್ಲ. ಹಾಗೆ ಬ್ರಹ್ಮಚರ್ಯ, ಶಿಸ್ತು ಪಾಲನೆ ಇದೆಯಾ, ಹಾಗೆ ಅಪರಿಗ್ರಹ ಅಂತ ಹೇಳ್ತಾರೆ, ಅಂದರೆ ಮಿತಿಮೀರಿದ ಆಕಾಂಕ್ಷೆ, ದುರಾಸೆ ಅನ್ನೋದು ಹೆಚ್ಚಾಗಿದೆಯಾ. ಸೊ ಇವೆಲ್ಲವೂ ಇದ್ದಾಗ ಯೋಗ ಅಷ್ಟೊಂದು ಹೆಚ್ಚಾಗಿ ಲಭಿಸಲ್ಲ. ಅವನ್ನೆಲ್ಲ ಬಿಡ್ತಾ ಅವನ್ನೆಲ್ಲ ನಾವು ಪಾಲನೆ ಮಾಡಿದಾಗ ಅದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿರ್ತಾನೆ. ಅದು ಸಾಮಾಜಿಕ ನಡವಳಿಕೆಗಳು. ಅದೇ ರೀತಿ ವೈಯಕ್ತಿಕ ನಡವಳಿಕೆ ಒಂದು 5 ಬರ್ತವೆ. ನಿಯಮ ಅಂತ ಬಂದಾಗ ಆ ವ್ಯಕ್ತಿ ಹೆಂಗಿರಬೇಕು? ಶೌಚ ಅಂದರೆ ಶುದ್ಧೀಕರಣದಲ್ಲಿರಬೇಕು. ಶುದ್ಧೀಕರಣ ಅಂದರೆ ನಾವು ಚೆನ್ನಾಗಿ ಬಟ್ಟೆ ಹಾಕೊಂಡ್ಬಿಟ್ರೆ, ಸ್ನೋ ಪೌಡರ್ ಹಾಕೊಂಡ್ಬಿಟ್ರೆ ಅನ್ನಲ್ಲ, ಮಾನಸಿಕವಾಗಿ ಶುದ್ಧಿಯಾಗಿರಬೇಕು. ಮನಸ್ಸಿನಲ್ಲಿ ಒಳಗೊಂದು ಅಥವಾ ಹೊರಗೊಂದು, ಆಚೆ ಮಾತಾಡೋದೊಂದು, ಮನಸ್ಸಲ್ಲಿ ಇರೋದೊಂದು ಅಂತ ಇರಬಾರ್ದು. ಆ ಥರ ಇದ್ದಾಗ ವ್ಯಕ್ತಿ ಒಳಗೆ ಕುಲ್ತಾ ಇದ್ದಾನೆ ಅಂತ ಹೇಳ್ತಾರೆ ಕೆಲವರಿಗೆ. ಅವರು ನೋಡಕ್ಕೆ ಚೆನ್ನಾಗೇ ಕಾಣಿಸ್ತಾರೆ, ಒಳ್ಳೆ ಮಾತೇ ಆಡ್ತಾರೆ, ಒಳಗಡೆ ಕುಲ್ತಾ ಇದ್ದಾನೆ, ಅದಕ್ಕೆ ಅಂಥವ್ರಿಗೆ ಆರೋಗ್ಯನೂ ಕೆಡ್ತಾ ಇರ್ತದೆ. ಅದೇ ರೀತಿ ಸಂತೋಷ ಅಂದಾಗ ಸಕಾರಾತ್ಮಕವಾಗಿ ನಾವು ಯೋಚನೆ ಮಾಡ್ತಾ ಇದ್ರೆ ಅದು ಸಂತೋಷ. ಶೌಚ, ಸಂತೋಷ, ತಪಸ್ಸು. ತಪಸ್ಸು ಅಂದರೆ ಕೆಟ್ಟ ಗುಣಗಳನ್ನ, ಅರಿಷಡ್ಗುಣಗಳನ್ನ ನಾವು ಬಿಡಬೇಕಾಗುತ್ತೆ. ಆ ತಪ ಅಂದರೆ ಸುಡುವಂಥದ್ದು ಅಥವಾ ಒಂದು ಸಾಧನೆಯನ್ನು ಮಾಡುವಂಥದ್ದು. ಆ ಬಿಡುವಂಥ ಒಂದು ಸಾಧನೆ ಮಾಡಿದ್ರು ಅದು ಒಂದು ತಪಸ್ಸು. ಅಷ್ಟೇ. ಶೌಚ, ಸಂತೋಷ, ತಪಸ್ಸು. ಸ್ವ ಅಧ್ಯಾಯ, ಇದು ನಾಲ್ಕನೇ ಅಂಶ. ಸ್ವ ಅಧ್ಯಾಯ ಅಂದರೆ ವ್ಯಕ್ತಿ ಇನ್ನೊಬ್ಬರನ್ನ ಹಗುರವಾಗಿ ಮಾತಾಡ್ತೀವಿ, ಅಥವಾ ಒಂದು ಯೋಗದ ಬಗ್ಗೆ ನಾವು ತೆಗಳ್ತೀವಿ, ಅಥವಾ ಒಬ್ಬ ಸಾಧಕರ ಬಗ್ಗೆ ತೆಗಳ್ತೀವಿ. ನಾವೇನು ಮಾಡಿದ್ದೀವಿ, ನಮ್ಮ ಒಂದು ಯೋಗ್ಯತೆ ಏನು ಅಂತ ಯೋಚನೆ ಮಾಡಲ್ಲ.
ಆ ಸ್ವ ಅಧ್ಯಾಯ ಅನ್ನೋದನ್ನು ಅವನು ಅಳವಡಿಸ್ಕೊಂಡ್ರೆ ಖಂಡಿತ ಹಗುರವಾಗಿ ಮಾತಾಡೋಕೆ ಹೋಗಲ್ಲ. ಸೊ ನಾನೇನು, ನನ್ನ ಕೆಪಾಸಿಟಿ ಏನು, ನನ್ನ ಕರ್ತವ್ಯ ಏನು ಅಂತ ಯೋಚನೆ ಮಾಡ್ತಾನೆ. ಸ್ವ ಅಧ್ಯಾಯ ಅಂತ ವ್ಯಕ್ತಿ ತೂಕವಾಗಿರ್ತಾನೆ ಮಾತಾಡ್ತಾನೆ. ಹಾಗೆ ಈಶ್ವರಿ ಪ್ರಣಿಧಾನ ಅನ್ನೋದು ತುಂಬ ಇಂಪಾರ್ಟೆಂಟ್ ಕೊನೆಯದಾಗಿ ಆ ನಿಯಮದಲ್ಲಿ. ಯಾಕಂದರೆ ಯಾವುದೇ ಕೆಲಸ ಮಾಡಬೇಕಾದ್ರೆ ಮನುಷ್ಯ ಪ್ರಯತ್ನ ನಮ್ಮದು, ಫಲ ದೇವರದು ಅನ್ನೋದು ಬೇಕು. ಆವಾಗ ಹೆಚ್ಚು ಗೊಂದಲಕ್ಕೆ ಒಳಪಡಲ್ಲ, ಮನಸ್ಸನ್ನು ಕೆಡಿಸ್ಕೊಳ್ಳಲ್ಲ. ಸೊ ನಾವು ಒಂದು ಸ್ಪರ್ಧೆಗೂ ಇಳಿಯೋಕ್ಕೆ ಹೋಗಲ್ಲ ಅಥವಾ ಒಂದು ಹಿಂಸಾ ಮಾರ್ಗಕ್ಕೂ ಹೋಗಲ್ಲ. ಯಾಕಂದರೆ ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ, ಫಲ ಅಕಸ್ಮಾತ್ ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು. ಸಮತ್ವಂ ಯೋಗ ಮುಚ್ಚತಿ ಅಂತ ಏನು ಶ್ರೀಕೃಷ್ಣ ಹೇಳಿದಾನೆ, ಅದಕ್ಕೆ ಸರಿಸಮಾನವಾಗಿ ಈ ಒಂದು ಅಂಶ ಅರ್ಥಪೂರ್ಣವಾಗಿರ್ತದೆ. ಸೊ ಈ ಅಂಶಗಳನ್ನು ಅಳವಡಿಸ್ಕೊಂಡಾಗ ಯಮ ಪಂಚಕಗಳು ಅಂತ ಕರಿತೀವಿ, ನಿಯಮ ಪಂಚಕಗಳು ಅಂತ ಕರಿತೀವಿ. ಇದಾದ ನಂತರ ನಾವು ಆಸನ, ಆಸನ ಜೊತೆಯಲ್ಲಿ ಪ್ರಾಣಾಯಾಮ, ಪ್ರಾಣಾಯಾಮ ಜೊತೆಯಲ್ಲೇ ನಂತರ ಮುಂದುವರೆದಂಗೆ ಪ್ರತ್ಯಾಹಾರ, ನಮ್ಮ ಇಂದ್ರಿಯಗಳನ್ನು ನಿಗ್ರಹಿಸುವಂಥದ್ದು, ಇವೆಲ್ಲವನ್ನು ನಾವು ಅಳವಡಿಸ್ಕೊಂಡಾಗ ಮುಂದಿನ ಅಂಶಗಳು ನಮಗೆ ಆ ಮೆಟ್ಟಿಲು ಸ್ವಲ್ಪ ಸುಲಭ ಆಗ್ತದೆ. ಸೊ ಈ ಮೆಟ್ಟಿಲನ್ನು ದಾಟೋದೇ ಕಷ್ಟ ಆಗುತ್ತೆ. ಸೊ ಯೋಗ ನಿಜವಾಗ್ಲೂ ನಾವು ಮಾಡಬೇಕು ಅಂದಾಗ ಈ ಅಂಶಗಳನ್ನು ಸಾಧ್ಯವಾದ ಮಟ್ಟಿಗೆ ನಾವು ಅಳವಡಿಸ್ಕೊಂಡು ಯೋಗವನ್ನು ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ.